ಬೆಳಗ್ಗೆ ಎದ್ದೇಳೋದು, ಜಳಕ ಮಾಡೋದು, ಚಲೋ ವಿಭೂತಿ ಧರಿಸುವಾಗ ಹಾ ಹಾ ನಾ ದೇವನಲ್ಲದೆ ನೀ ದೇವನೇ ಹಿಂಗೆ ಕೇಳೋದು. ಹೆಂಗೆ ಕೇಳೋದು? ನಾ ದೇವನಲ್ಲದೆ ನೀ ದೇವನೇ, ಹಸಿದಾಗ ಒಂದು ತುತ್ತು ಓದರವನೆಕ್ಕುವೆ, ನಾ ದೇವ ಕಾಣ ಗುಹೇಶ್ವರ. ತಾಕತ್ತಿದು. ದೇವ್ರನ್ನ ಕೇಳೋದು, ನೀನೇನೋ ಮಾರ ಎಲ್ಲಿದ್ದೆ ಓ, ನಾ ಕೆಟ್ಟದು ಮಾಡಿದ್ರೆ ತಾನೇ ನಿನ್ನ ನೆನೆಸಬೇಕು, ನಾ ಏನಾದ್ರೂ ತಪ್ಪು ಮಾಡಿದ್ರೆ ತಾನೇ ನೀನು ಎದುರಿಗೆ ನಿಂತು ಅಂತಲ್ಲಾಡಬೇಕು. ನಾನೇ ದುಡ್ದು ತಿಂತೀನಿ, ನೀ ಕೊಟ್ಟಿರೋ ಬುದ್ಧಿ ಬಳಸಿದೀನಿ, ನಿನಗೊಂದು thanks. ಏನ ನಾ ದೇವನಲ್ಲದೆ ನೀ ದೇವನೇ. ಈ ತಾಕತ್ ಕೊಡ್ತದ್ರದು ಲಿಂಗಾಯತ ಧರ್ಮ. ಎಲ್ಲ ಧರ್ಮ ಮಾಡಿದ ಪಾಪ ಮಾಡು, ದೇವಸ್ಥಾನಕ್ಕೆ ಬಂದು ಹುಂಡಿಗೆ ರೊಕ್ಕ ಹಾಕು, ಲೈಸೆನ್ಸ್ ಕೊಡ್ತೀನಿ ಅಂತದ. ನಮ್ಮ ಧರ್ಮ ಹಂಗಲ್ಲ, ಒಳಗೆ ನೀನೇ ನೋಡು ಏನ್ ತಪ್ಪು ಮಾಡಿದ್ದೆ ಮಗನೇ, ಮೊದಲು ನೀನೇ ವಿಚಾರಿಸುವಂಥದಲ್ಲಿ ಹೇಳ್ತಿದ್ದಿಲ್ಲ ನಾ ಹೇಳೋದು. ಬಾಕಿ ಧರ್ಮ ಹೆಂಗ? ಏನಾರು ಮಾಡ ಬಾ, ತಲೆ ಬೋಳಿಸ್ತೀನಿ, ಪರ್ಮಿಷನ್ ಕೊಡ್ತೀನಿ, RTO licence ಮುಂದಿನ ವರ್ಷ ಪುನಃ ಪಾಪ ಮಾಡಕ್. ಕಾಶಿಗರು ಬಾ, ಕೇದಾರಕ್ಕರು ಬಾ, ಶ್ರೀಶೈಲಕ್ಕರು ಬಾ. ನಮ್ಮ ಧರ್ಮ ಹಾಗಲ್ಲ. ನಮ್ಮ ಧರ್ಮ ಒಳಗಡೆ ನೀನು ಏನು ತಪ್ಪು ಮಾಡಿದೆ, ಇನ್ನರ್ ಕಾನ್ಷಿಯಸ್, your conscious, ಮನ ಒರಿಯದ ಕಳ್ಳತನವಿಲ್ಲ, ಬಿಡು ಬಾಹ್ಯದೊಳು ಡಂಬವ. ಯಾವಾಗ ನಮ್ಮಲ್ಲಿ ರಿಯಾಲಿಟಿ ಶೋ ನಮಗೆ ಬರ್ಲಿಕ್ಕೆ ಶುರು ಆಗ್ತದ, ನಾವೇ ಪ್ರಾಮಾಣಿಕರಾಗಿ ಬದುಕಲಿಕ್ಕೆ ಹೆಜ್ಜೆ ಇಡ್ಲಿಕ್ಕೆ ಶುರು ಮಾಡ್ತೇವೆ. ಧೈರ್ಯ ಬರ್ತದ, ಅದು ಧೈರ್ಯವನ್ನು ಕಲಿಸ್ತದ ಅದು ವಿಭೂತಿ. ಹಾಗಾಗಿ ವಿಭೂತಿ ಇದೆಲ್ಲವನ್ನ ಲಿಂಗಮಯ ಮಾಡಿದ ಕೂಡಲೇ ಆನಂದಮಯವಾಗಿರ್ತಕ್ಕಂಥದ್ದು ಗುರು, ಲಿಂಗ, ಜಂಗಮ, ವಿಭೂತಿ. ನೆಕ್ಸ್ಟ್ ಯಾವುದು? ರುದ್ರಾಕ್ಷಿ. ರುದ್ರಾಕ್ಷಿ ಅಂದ್ರೆ ಇದು ಹೊರಗಡೆ ಹಾಕಿರುವುದು ರುದ್ರಾಕ್ಷಿ, ಒಳಗಡೆ ಜ್ಞಾನನೇತ್ರವೇ ರುದ್ರಾಕ್ಷಿ. ಇದು ಹೊರಗಡೆ ಬಹಿರಂಗದ ರುದ್ರಾಕ್ಷಿ. ಇದು ರುದ್ರಾಕ್ಷಿ ಅಂದ್ರೆ ಇದೊಂದು ಔಷಧಿಯ ಗಿಡ, ಇದು ಒಂದು ಔಷಧಿಯ ಗಿಡ. ಇದನ್ನು ಯಾಕೆ ಹಾಕೊಂಡಿದ್ದೀವಿ ಅಂತಂದ್ರೆ ಈ ದೇಹದಲ್ಲಿರುವ ರೋಗ ರುಜಿನಗಳನ್ನು ತೆಗೆಯುವ ಶಕ್ತಿ ಇದಕ್ಕಿದೆ ಅಂತ ಹಾಕಿದ್ದೇವೆ. ಇದೇನು ದೇವರ ಕುರುವಲ್ಲ, ಏನ ಇದೇನು ದೇವರ ಕುರುವಲ್ಲ, ಇದು ಜ್ಞಾನನೇತ್ರ, ಅದು ಔಷಧಿಯ ಗಿಡ. ಇದನ್ನು ಎದಕ್ಕೆ ಹಾಕಿದೀವಿ ಅಂದ್ರೆ, ಆಕಸ್ಮಿಕ ನಮಗೆ ಜ್ವರ ಬಂದಾಗ ಒಂದು ರುದ್ರಾಕ್ಷಿಯನ್ನು ಚೆನ್ನಾಗಿ ಗಂಧ ರೀತಿಯಲ್ಲಿ ತೇಯ್ದು ನಾಲಿಗೆ ಒಳಗಡೆ ಹೀಗೆ ಇಟ್ಕೊಂಡ್ರೆ ಒಂದು ಲೋಟ ನೀರು ಕುಡಿದ್ರೆ ಜ್ವರ ಹೋಗುತ್ತದೆ. ಇಷ್ಟು ಶಕ್ತಿ ಇದೆ.
ಆದರೆ ರುದ್ರಾಕ್ಷಿ ಮಾರೋದು ಬಹಳ ಎಚ್ಚರದಿಂದ ತಗೋಬೇಕು. ಏಕಮುಖ ರುದ್ರಾಕ್ಷಿ, ದ್ವಾಮುಖ ರುದ್ರಾಕ್ಷಿ ಮೋಸ ಮಾಡ್ತಾರೆ, ಸಿಗೋದಿಲ್ಲ. ಆ ಥರದ ರುದ್ರಾಕ್ಷಿ ಸಿಗೋದಿಲ್ಲ. ಪಂಚಮುಖಿ ರುದ್ರಾಕ್ಷಿಯೇ ಸಿಗೋದು. ನನ್ನ ಕೊರಳಿನಲ್ಲಿರುವ ರುದ್ರಾಕ್ಷಿ ಮಿನಿಮಮ್ 50 ವರ್ಷದ ರುದ್ರಾಕ್ಷಿ. ಇದು ಲಿಂಗಾನಂದ ಸ್ವಾಮೀಜಿ ಹಾಕಿದ್ದಾರೆ. ಅವರು ಲಿಂಗೈಕ್ಯರಾದ ಮೇಲೆ ನಾನು ಹಾಕಿದ್ದೀನಿ. ಅವ್ರದೇ ಇದು ರುದ್ರಾಕ್ಷಿ. ಸುಮಾರು 50 ವರ್ಷದ ರುದ್ರಾಕ್ಷಿ ಇದು ನನ್ನ ಕೊರಳಲ್ಲಿರೋದು. ಪ್ರತಿಯೊಂದು ರುದ್ರಾಕ್ಷಿ, ರುದ್ರ ಅಂತಂದ್ರೆ ಶಿವ ಅಂತಾರೆ, ಅಕ್ಷಿ ಅಂದ್ರೆ ಕಣ್ಣು, ಕಣ್ಣು ಅಂದ್ರೆ ಇದಕ್ಕೆಲ್ಲ ಕಣ್ಣಿದೆಯಲ್ಲ, ಇದ್ರೊಳಗಡೆ ಕಣ್ಣು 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 ಕಣ್ಣು, ಇದಕ್ಕೆ ಅಕ್ಷಿ ಅಂತಾರೆ. ರುದ್ರನ ಅಕ್ಷಿ. ಕಣ್ಣು ಅಂದ್ರೆ ಜ್ಞಾನ ನೇತ್ರ, ಅದು ಇನ್ನರ್ ಕಾನ್ಸಿಯಸ್ ನಾಲೆಜ್ ಡೆವಲಪ್ಮೆಂಟ್, ಅರಿವು ಗುರು, ಅರಿವು ಗುರು ಆಗ್ತಕ್ಕಂಥದಕ್ಕೆ ರುದ್ರಾಕ್ಷಿ. ಗುರು, ಲಿಂಗ, ಜಂಗಮ, ವಿಭೂತಿ, ರುದ್ರಾಕ್ಷಿ. ನೆಕ್ಸ್ಟ್ ಯಾವುದು? ಮಂತ್ರ. ದೇವರಿಗೆ ಹೆಸರಿಲ್ಲ. ಹೆಸರಿಲ್ಲದವರಿಗೆ ಹೆಸರೇನ್ ಕರಿತೀರಿ ನೀವು? ಹಾ, ನಿಮ್ಮ ಭಾವನೆಯಿಂದ ಏನು ಬೇಕಾದ್ರೂ ಕರಿಬಹುದು ನೀವು. ದೇವನೊಬ್ಬ, ನಾಮ ಹಲವು ಇರುವ ದೇವನೊಬ್ಬ, ನಿಮ್ಮ ನಿಮ್ಮ ಪ್ರೀತಿಯಿಂದ ನೀವು ಕರ್ಕೊಳ್ಬಹುದು. ನಮಃ ಶಿವಾಯ ಓಂ ಅಂತ ಹೇಳಬೇಕು. ಹೇಗೆ ನಮಃ ಶಿವಾಯ ಅಂತ ಹೇಳಬೇಕು? ಆಧಾರ ಚಕ್ರದಲ್ಲಿ ನಕಾರ, ಸ್ವಾಧಿಷ್ಠಾನ ಚಕ್ರದಲ್ಲಿ ಮಕಾರ, ಮಣಿಪುರ ಚಕ್ರದಲ್ಲಿ ಶಿಕಾರ, ಅನಾಹತ ಚಕ್ರದಲ್ಲಿ ವಾಕಾರ, ವಿಶುದ್ಧಿ ಚಕ್ರದಲ್ಲಿ ಯಕಾರ, ಆಜ್ಞಾ ಚಕ್ರದಲ್ಲಿ ಓಂಕಾರ. ಇದು ನಾಮಸ್ಮರಣೆ. ಈ ದೇಹದೊಳಗಡೆ ಮಂತ್ರಗಳು ಈ ಚಕ್ರದೊಳಗಡೆ ಭೇದಿಸುವ ಸಲುವಾಗಿ ಬಂದಿದೆ ಹೊರತು ದೇವರ ನಾಮಸ್ಮರಣೆಯಲ್ಲ ಅದು. ಶೈವ ಪರಂಪರೆಯ ಶಿವನ ನಾಮಸ್ಮರಣೆಯೇ ಬೇರೆ, ಶರಣ ಧರ್ಮದ ನಮಃ ಶಿವಾಯ ಓಂ ಅನ್ನೋದೇ ಬೇರೆ. ಹರ ಹರ ಮಹಾದೇವ, ಪಾರ್ವತಿ ಪರಮೇಶ್ವರ ಪರಮೇಶ್ವರ ಒಂದೇ ಅನ್ನುವ ಶಿವನ ಓಂ ನಮಃ ಶಿವಾಯವೇ ಬೇರೆ. ಅದು ಈ ನಮಃ ಶಿವಾಯ ಅನ್ನತಕ್ಕಂಥದ್ದು ಈ ದೇಹದಲ್ಲಿರುವ ಪ್ರತಿಯೊಂದು ಚಕ್ರಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಅದು ಹೀಗೆ ಬರೋದಿಲ್ಲ, ಅದು ನಮಃ ಶಿವಾಯ. ಅದಕ್ಕೆ ಬಹಳ ಜನ ಏನ್ ತಿಳ್ಕೊಂಡ್ರೆ ದೇವರ ನಾಮಸ್ಮರಣೆ ಮಾಡಿದ್ರೆ ನಾವು ಉಳಿತೀವಿ ಅಂತ ಕಲಿಸ್ಯಾರ ಬಹಳ ಮಂದಿ. ದೇವ್ರ ನಾಮಸ್ಮರಣೆ ಮಾಡು, ಶಿವಾಯ ಅನ್ನು, ಶಿವಾಯನವನು, ಓಂ ನಮಃ ಶಿವಾಯ ಅನ್ನು. ಓಂ ನಮಃ ಶಿವಾಯ ಅನ್ನೋದು ದೇವರ ಮಂತ್ರವಲ್ಲ, ಅದು ಈ ದೇಹದಲ್ಲಿರುವ ಎಲ್ಲ ಚಕ್ರಗಳನ್ನು ಜಾಗೃತ ಮಾಡುವ ಮಂತ್ರ. ಬಹಳ ಜನ ಶಿವರಾತ್ರಿ ದಿವಸ ಬೆಳಗಿನಿಂದ ಸಂಜೆವರೆಗೂ ಉಪವಾಸ ಇರೋದು, ಸಾಯಂಕಾಲ ಇದ್ದು ಬಂದು ಹಣ್ಣು ಹೊಡೆಯೋದು.
ಉಪ್ಪಿಟ್ಟು ಒಡೆಯೋದು, ಗೋಡಂಬಿ ಒಡೆಯೋದು, ದ್ರಾಕ್ಷಿ ಒಡೆಯೋದು. ಉಪವಾಸ ಅಂದ್ರೆ ಏನು ಗೊತ್ತೇನೋ? ವರ್ಷಕ್ಕೊಂದ್ಸಲ ಉಪವಾಸ ಅಲ್ಲ, ವಾರಕ್ಕೊಂದ್ಸಲ ಉಪವಾಸ ಇರಿ ಆರೋಗ್ಯ ದೃಷ್ಟಿಯಿಂದ. ಉಪವಾಸ ಇದ್ರೆ ದೇವ್ರು ಒಲಿತಾನ ಅನ್ನೋಂಗಿತ್ತು ಅಂದ್ರೆ ಈ ಜಗತ್ತಿನಲ್ಲಿ ಎಲ್ಲರಿಗೂ ಒಲ್ದು ಬಿಡ್ತಿದ್ದ ಅವ. ಉಪವಾಸ ಇರ್ತ, ಉಪ ಅಂದ್ರೆ ಸಮೀಪ, ವಾಸ ಅಂದ್ರೆ ಯಾವಾಗಲೂ ನಮ್ಮ ಜೊತೆಯಲ್ಲಿ ಇರುವವನು ಅಂತ ಉಪವಾಸ. ಬರೀ ಉಪವಾಸ ಇರ್ತಾವ್ರಿ ಕೆಲವು ಹೆಣ್ಮಕ್ಳು ದೇವ್ರಿಗೆ ಬೆಳಗಿನ ಸಂಜೆಗೆ ಉಪವಾಸ ಇರೋದು, ಮಧ್ಯಾಹ್ನದ ಹೊತ್ತಿಗೆ ತಲೆ ತಿರುಗಿ ಬಿದ್ದು ಕೂಡಲೇ ಏನೋ ಬಂದವಳು ನೋಡಿ, ಏನು ಬಂದದ? BP ಬಂದದು, ಇನ್ನೇನು ಬಂದದ? ಇನ್ನೇನು ಬರೋದಿಲ್ಲ ಅಲ್ಲಿ. ಬರೋದೇನು ಬರ್ತದ ಅದು? ಯಾವುದು? ಉಪವಾಸದಿಂದ ದೇವರನ್ನು ಒಲಿಸಿಕೊಳ್ಳಲು ಸಾಧ್ಯವಿಲ್ಲ. ಉಪವಾಸದಿಂದ ಆರೋಗ್ಯ ಸುಧಾರಿಸಬಹುದು. ಉಪವಾಸದಿಂದ ಆರೋಗ್ಯ ಸುಧಾರಣೆ ಆಗ್ತದ. ಬಹಳ ಜನ ಹೆಣ್ಮಕ್ಳು ಉಪವಾಸ ಇರ್ತಾರ. ನಾ ಗೋಧಿ ಬಿಟ್ಟಿನ್ರಿ, ನಿನ್ ಗೋಧಿ ತಗೊಂಡು ನಾವೇನು ಮಾಡೋದು? ನೀ ಮಾಡಿ ಏನೋ ಗೋಧಿನ? ನಾ ಬಾಳೆಹಣ್ಣು ಬಿಟ್ಟಿನ್ರಿ ತಿನ್ನೋದು, ಏನ್ ನಿನ್ನ ಬಾಳೆಹಣ್ಣು ತಗೊಂಡು ಅವನೇನು ಮಾಡ್ತಾನ? ಬಿಟ್ರೆ ಬಿಡು, ನಮಗೇನಾಗೋದು? ತಿನ್ನಕ್ ಕೊಟ್ಟಾನ ತಿನ್ರಿ. ಹಾ, ಗೋಧಿ ಚಲೋ ಕೊಟ್ಟನ ಉಗ್ಗಿ ಮಾಡ್ಕೊಂಡು ಉಣ್ರಿ. ಚಲೋ ತುಪ್ಪ ಕೊಟ್ಟಾನ ಗೋಧಿ ಮೇಲೆ ಹಾಕೋದು, ಹೊಡೆಯೋದು, ಸೊರ್ರ ಅನ್ನೋದು, ಸಂಡಿಗೆ ತಿನ್ನೋದಪ್ಪ. ನಾ ಗೋಧಿ ಬಿಟ್ಟಿನಿ, ನಾ ಬಾಳೆಹಣ್ಣು ಬಿಟ್ಟಿದ್ದೀನಿ, ನೀ ಮಾಡಿದಿ, ನಿಂದದು, ನೀ ಸೃಷ್ಟಿ ಮಾಡಿದಿ. ಜಡದಾಸಮೇನವ್ರು ಹೇಳ್ತಾರ, ಈ ಮನುಷ್ಯರು ಎಂಥವ್ರು ಅಂತಂದ್ರ ಕೊಟ್ಟಿರೋದು ದೇವರು, ಇವ್ರು ಪುನಃ ದೇವ್ರಿಗೆ ಬಿಡ್ತಾರಂತೆ. ಏ ನಿಮ್ಮ ದಾನ, ಬೇ ನಿಮ್ಮ ದಾನ, ಸುತ್ತಿ ಹರಿಯುವ ಸಾಗರ ನಿಮ್ಮ ದಾನ, ಎತ್ತು ನಿಮ್ಮ ದಾನ, ಬಿತ್ತು ನಿಮ್ಮ ದಾನ, ನಿಮ್ಮ ದಾನವನ್ನುಂಡು ಅನ್ಯರ ಹೊಗಳುವ ಕುನ್ನಿಗಳನೇನೆಂಬೆನಯ್ಯ ರಾಮನಾಥ. ಮೊದಲು ಇಲ್ಲಿ ಶುದ್ಧಿ ಆಗಬೇಕು, ಇಲ್ಲಿರುವ ವಾಸನೆಗಳು ಹೋಗಬೇಕು. ಇದಕ್ಕೆ ನಮ ಶಿವಾಯ ಅಂದ್ರು. ಇವು ಹೊರಗಡೆ ಹೋಗೋದು ಶಿವರಾತ್ರಿ ದಿವಸ ಬಿಲ್ಪತ್ರೆ ಕತ್ತರಿಸ್ಕೊಂಬರೋದು, ಊರು ತುಂಬ ಕತ್ತರಿಸೋದು ಮರನ. ಹಾ, ಏನ್ ಇದ್ದ ಬದ್ ಪತ್ರೆ ಎಲ್ಲ ತಗೊಂಡು ಬರೋದು, ಅದ್ರ ಮೇಲೆ ಹಾಕಿ ಓಂ ನಮ ಶಿವಾಯ, ಓಂ ನಮ ಶಿವಾಯ. ಏನು ಓಂ ನಮ ಶಿವಾಯ? ಇವು ಬೆಳಗಾನ ವಿಭೂತಿ ಪೆಟ್ಟಿಗೆ ಇಟ್ಕೊಳ್ಳೋದು, ಜಯ ತಂಬಾಕು ತಿನ್ನೋದು, ಉಗುಳೋದು, ಚಾ ಕುಡಿಯೋದು, ಭಜನೆ ಮಾಡೋದು. ಅಯ್ಯೋ, ಶರಣ ನಿದ್ರೆಗೈದರೆ ಜಪ ಕಾಣಿರೋ, ಶರಣ ಎದ್ದು ಕುಳಿತರೆ ಶಿವರಾತ್ರಿ ಕಾಣಿರೋ. ಶರಣ ನಿದ್ರೆಗೈದರೆ ಜಪ ಕಾಣಿರೋ, ಶರಣ ಎದ್ದು ಕುಳಿತರೆ ಶಿವರಾತ್ರಿ ಕಾಣಿರೋ. ಎದ್ದು ಅಂತ ಹೇಳಿದ್ರೆ ಉತ್ತಿಷ್ಟ ಜಾಗೃತ, ಎದ್ದೇಳು, ಒಳಗಡೆ ಎದ್ದೇಳಬೇಕು. ಶರಣ ನಿದ್ರೆಗೈದರೆ ಜಪ ಕಾಣಿರೋ, ಮಲಗಿದ್ರೆ ನಿದ್ರೆ, ಸ್ಲೀಪ್ ನಿದ್ರೆ ಬರಬೇಕು, ಅದು ಜಪ, ಅದು ಯೋಗ. ಶರಣ ಎದ್ದು ಕುಳಿತರೆ ಶಿವರಾತ್ರಿ ಕಾಣಿರು. ಶಿವರಾತ್ರಿ ದಿನ ಗುಡಿ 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 ತಿರುಗ್ತವೆ ಇವು. ಏನು ಹೋಗೋದು? ನೀರು ಹಾಕದಂತೆ, ಹಾಲು ಹಾಕದಂತೆ, ಉಪವಾಸ ಇರೋದಂತೆ, ಸಂಜೆ ಹೊತ್ತು ಆರಾಮ ಕೂತ್ಕೊಂಡು ಉಂಡು ಪುನಃ ಜಾಗರಣೆ ಮಾಡೋದಂತೆ. 4 ಪಿಕ್ಚರ್ ನೋಡಿ ಟಿವಿಯಾಗ ಇವು ಪಿಕ್ಚರ್ ನೋಡ್ತಾವ, ಇವು ಇಸ್ಪೇಟ್ ಆಡ್ತಾವ. ಶಿವರಾತ್ರಿ ಬಿಡ್ರೋ ಮಾರಯ್ಯ, ಇಂಥ ಅನಿಷ್ಟ ಆಚರಣೆಗಳನ್ನು ಬಿಡ್ರಿ ಮೊದಲು. ಇಂಥ ಅನಿಷ್ಟ ಆಚರಣೆಗಳನ್ನು ಬಿಡ್ರಿ. ಲಿಂಗದೇಹಿ ಸದಾ ಶುಚಿ. ಲಿಂಗಾಯತರಿಗೆ ಶಿವರಾತ್ರಿ ಇಲ್ಲ, ವಾರ ಇಲ್ಲ, ದಿನ ಇಲ್ಲ, ತಿಥಿ ಇಲ್ಲ, ಮುಹೂರ್ತ ಇಲ್ಲ. ಲಿಂಗ ಶ್ರೇಷ್ಠವೋ ದಿನ ಶ್ರೇಷ್ಠವೋ? ಹಾ ದಿನ ಶ್ರೇಷ್ಠವೋ ಲಿಂಗ ಶ್ರೇಷ್ಠವೋ? ಶಿವರಾತ್ರಿ ಮಾಡಿದೆವು, ಏನ್ ಲೈನ್ ಹಚ್ಚಿ ನಿಂತಿರ್ತಾರ್ರಿ, ಒಂದೊಂದು ಕೊಡ ನೀರು ಹಿಡ್ಕೊಂಡು ಅದಕ್ಕೆ 100 ರೂಪಾಯಿ ಸುರಿತಾರ, ಅದ್ರ ಮ್ಯಾಗ ಹೋಗಿ ಸುರಿಯೋದಂತ. ಏನ್ ಮಾಡ್ತೀಯ ತಂಗಿ, ತಲೆ ಕೆಟ್ಟ ಮುರಾ ಬಟ್ಟೆ ಹಾಗದ ನಮ್ದು. ಬಸವಾದಿ ಪ್ರಮುಖರಂದ್ರು ದೇಹ ಶುಚಿತ್ವ, ತನು ಶುಚಿತ್ವ. ಇಲ್ಲಿ ನಮ ಶಿವಾಯ, ನಾ ಮಾ ಶಿ ವಾ ಯಾ ಓಂ. ಪಾಪ ನಿಮ್ಮನ್ನು ಬೈದು ನಾ ಏನು ಮಾಡಲಿ? ನಿಮ್ಮನ್ನು ಬೈದಿದ್ದು ಮಹಾ ಪಾಪ ಆಗ್ತದ. ನಿಮ್ಮದು ತಪ್ಪಲ್ಲ, ಈ ಬಟ್ಟೆ ಹಾಕೊಂಡವ್ರ ತಪ್ಪು, ಸರಿಯಾಗಿ ಬೋಧನೆ ಮಾಡಿಲ್ಲ ಅವು ನಿಮಗ. ಪಾಪ ಏನು ಮಾಡ್ಬೇಕು ನಾವು? ಬಸವಾದಿ ಪ್ರಮುಖರು ಅರಿವು ಗುರು ಒಂದು, ನಮ್ಮಂತ ಬಂದು ಅರಿವೇ ಗುರು ಅಂದ್ಬಿಟ್ಟೆ ಕೆಡಿಗೇಡಿಗಳು. ಹಾ, ಧರ್ಮ ಇರೋದೇ ನಿಮಗಾಗಿ ಬೋಧನೆ ಮಾಡ್ಲಿಕ್ಕೆ, ನಾವೇನು ಮಾಡ್ದ ಹಂಗಲ್ಲ. ಹಾ, ತೊಳ್ಕೋ, ಕುಡಿ, ನಡಿ, ನಡ್ಕೋ. ಹಾ, ಏನ್ ಕರ್ಮ ಬಂತ್ರಿ ಲಿಂಗಾಯತ ಧರ್ಮಕ್ಕ? ಹಾ, ಏನು ಬಂದದ್ರಿ? ದೇಹವನ್ನ ದೇವಾಲಯ ಮಾಡುವ ವ್ಯವಸ್ಥೆಗೆ ತಂದ್ರು ಶರಣರು. ಅದನ್ನು ಬಿಟ್ಟು ನಡ್ಕೊ ನಡ್ಕೊ ನಡ್ಕೊ. ಏನ್ ನಡ್ಕೊಳ್ಳೋದು? ಎಲ್ಲಿಗೆ ನಡ್ಕೊಳ್ಳೋದು? ನಡೆದು ನಡೆದು ಕಾಲೆಲ್ಲ ಸುಸ್ತಾಗಿ ಬಿಟ್ಟದ, ಒಳಗೇನು ಕಾಣಲ್ಸೋಲ್ದು. ಒಳಗೆ ನೋಡ್ರಿ, ಲಿಂಗದಿಂದ ಒಳಗೆ ನೋಡ್ರಿ. ನೀವು ಬಂದಿರೋದು ನಿಮ್ಮ ಸುಖಕ್ಕ, ನಿಮ್ಮ ದುಃಖಕ್ಕ, ನಿಮ್ಮ ಅನುವಾಪತ್ತಿಗೆ ನೀವು ಹುಟ್ಟು ಬಂದಿದ್ದೀರಿ. ನಿಮ್ಮ ಆಸೆ ಆಕಾಂಕ್ಷೆಗಳನ್ನು ಸ್ವಾಮೀಜಿಗಳಾದವರು ಬಲಿ ತೆಗೆದುಕೊಳ್ಳಬಾರದು. ನಿಮ್ಮದ ಕತ್ತಲೆಯಿಂದ ಬೆಳಕಿಗೆ ತರುವ ಕರ್ತವ್ಯ ಸ್ವಾಮಿಗಳದಾಗಬೇಕನ್ನತಕ್ಕಂಥದ್ದನ್ನು ಕಾಣಬೇಕು. ನಡ್ಕೊ, ಗದಿಗೆಗೆ ನಡ್ಕೊ. ಯಾವ ಗದಿಗೆಗೆ ನಡ್ಕೊಳ್ಳೋದು? ಯಾವ ಗದಿಗೆಗೆ ನಡ್ಕೊಂಡ್ರೆ ಏನು ನಡೆಯೋದಿಲ್ಲ ಈ ಜಗತ್ತಿನಲ್ಲಿ. ಈ ಒಳಗಿರುವ ಅಂತರಂಗದ ಅರಿವಿನ ಪ್ರಜ್ಞೆಗೆ ನಡ್ಕೋಬೇಕು. ಈ ದೇಶದಲ್ಲಿ ಸತ್ ಗದ್ಗೆಗಳು ಉಣ್ತಾವ, ಜೀವಂತ ಮನುಷ್ಯರೇ ಉಣ್ಣೋಲ್ರು. ಸತ್ತಾಗ ಏನು ಇಟ್ಟಿದೆ ಇಟ್ಟಿದೆ ಎಡೆ, ಇವ್ರಿಗೆ ಎಂಥದ್ದು ಬೇಕಂತದ್ದು ಇಡ್ತಾರೆ. ಇವ್ರ ಹೆಣ್ಮಕ್ಳು ಅತ್ಯಂದಿರು ಇರುವಾಗ ಊಟಕ್ಕೆ ಕೊಡೋದಿಲ್ಲ ಅವಕ್ಕ, ಅವು ಸತ್ ಮೇಲೆ ಇವ್ರಿಗೆ ಎಂತ ಸೀರೆ ಬೇಕಂತ ತಂದು ಧೂಪ ಹಾಕ್ತವು. ಮನುಷ್ಯನಿಗೆ ಅಂತರಂಗದಲ್ಲಿ ಬೆಳಕು ಬೆಳಕು ಚೆಲ್ಲಬೇಕು.
ಅಂತರಂಗದಲ್ಲಿ ಕತ್ತಲೆ ಹರಿಬೇಕು. ಹಾಗಾಗಿ ಶರಣರು ಗುರು ಲಿಂಗ ಜಂಗಾಮ ವಿಭೂತಿ. ನಾ ಗದ್ದಿಗೆಗಳನ್ನು ವಿರೋಧಿಸೋದಿಲ್ಲ, ಗದ್ದಿಗೆಗಳು ಉಳಿಲಿ ಸ್ಮಾರಕಗಳಾಗಿ, ಆದರೆ ಪೂಜಾ ವಸ್ತುಗಳಲ್ಲವು. ಎಲ್ಲ ಮಹಾತ್ಮರ ಗದ್ದಿಗೆಗಳು ಸ್ಮಾರಕಗಳಾಗಲಿ, ಅವು ಸ್ಮಾರಕಗಳಾಗಲಿ, ಮಹಾತ್ಮರುಗಳಾಗಿ ಉಳಿಯಲಿ, ಆದರೆ ದೇವರಾಗಲಿಕ್ಕೆ ಬರೋದಿಲ್ಲ ಮಹಾತ್ಮರು ಅನ್ನುವುದು ಅರಿವಿನ ಪ್ರಜ್ಞೆ ಎಲ್ಲರಿಗೂ ಇರಲಿ ಅನ್ನತಕ್ಕಂಥದ್ದನ್ನು ಕಂಡುಕೊಳ್ಳಬೇಕಾಗಿರ್ತಕ್ಕಂಥದ್ದು. ದೇವರು ದೇವರೇ ಅವನು. ನಾವಿರ್ತೀವಿ, ಸಾಯ್ತೀವಿ, ದೇವರು ಇರ್ತಾನ? ಅವ್ ನಾವಿರೋರ್ಗೂ ಇರ್ತಾನ, ನಾವು ಹೋದ ಮೇಲೂ ಇರ್ತಾನವ. ಏನ್ ನೋಡ್ಬೇಕು ಗದ್ದಿಗೆ ವೈಭವ, ಅಬಾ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 . ನಮ್ಮನ್ನು ಈಗಲೇ ಸಾಯಿಸಲಿ ಸಮಾಜ, ಓಡಿಸಲಿ, ನಾನು ಎದುರೋದಿಲ್ಲ. ಯಾಕೆ? ನಾಳೆ ಬಪ್ಪುದು ಹಿಂದೆ ಬರಲಿ, ಇಂದು ಬಪ್ಪುದು ನಮಗೀಗಲೇ ಬರಲಿ. ಇದಕ್ಕಾರಂಜುವರು, ಇದಕ್ಕಾರಳವರು. ಏನಾಗಬಹುದು? ನೀವು ಬರೋ ಭಕ್ತರು ಕಡಿಮೆ ಆಗ್ಬೋದು, ನಮ್ಮ ಕಾಣಿಕೆ ಕಡಿಮೆ ಆಗ್ಬೋದು, ಹೋಗ್ಲಿ. ನಿಮ್ಮ ನಮಸ್ಕಾರ ಕಡಿಮೆ ಆಗ್ಬೋದು, ತತ್ವ ಮಾರಾಟ ಮಾಡ್ಕೊಳಕ್ ಬರ್ತದ. ಇದು ಬರಬೇಕು ನಮ್ಮಂಥ ಸ್ವಾಮಿಗಳಲ್ಲಿ ಗಟ್ಟಿತನ ಬಂದ್ರೆ ಮಾತ್ರ ಲಿಂಗಾಯತ ಧರ್ಮ ಉಳಿತದೆ. ಇದು ಏನಾಗದ? ಹೌದಪ್ಪನ್ ಚೌಡ, ಹೌದಪ್ಪ, ಹಾ ಏನಾರು ಅಂದ್ಕೊಂಡ್ರ ತೂರಿ ಬಿಡ್ತೀನಿ ಎಲ್ಲ, ತೂರ್ ಹೋಗಿ ಬಿಡೋದತ್ತಾಗೆ. ಯಾಕ? BASAVANNA ಈ ಜಾಗದಲ್ಲಿ ಉಳಿಬೇಕು, ಈ ಜಾಗದಲ್ಲಿ ಉಳಿಬೇಕು, ಕಲ್ಯಾಣದಲ್ಲಿ BASAVANNA ಉಳಿಬೇಕು, ಕಲ್ಯಾಣದಲ್ಲಿ BASAVANNA ಉಳಿಬೇಕು. ನಾವು ತತ್ವಕ್ಕಾಗಿ ಬದುಕಬೇಕು, ತತ್ವಕ್ಕಾಗಿ. ತತ್ವ ಹಿಡಿದವರ ತೊತ್ತಾಗಿರ್ಪೆ ಕೂಡಲ ಸಂಗಮ ದೇವ, ತತ್ವ ಹಿಡಿದವರ ತೊತ್ತಾಗಿರ್ಪೆ. ಸುಮ್ಮನೆ ಅದೇನು ಗದ್ದಿಗೆ ಬಂದ್ಬಿಟ್ಟವ, ಏನು ವೈಭವ ನೋಡ್ಬೇಕು, ಏನ್ ತೇರ್ ನೋಡ್ಬೇಕು. ಒಬ್ಬ ಗುರು ಇದ್ನಂತ, ಗುರುನ ಹತ್ರ ಒಬ್ಬ ಶಿಷ್ಯ ಇದ್ದ, ಹಿಂಗ ನಾಗೈನಂಗ. ಅವ ಶಿಷ್ಯ ಬಹಳ ದಿವಸ ಗುರುವಿನ ಸೇವೆ ಮಾಡಿದ್ದ. ಗುರುವಿನ ಸೇವೆ ಮಾಡಿದ ಮ್ಯಾಗ ಹೋಗೋ ಟೈಮಿಗೆ ಗುರು ಹೇಳ್ದ, ಗುರುಗಳೇ ನನಗೇನು ಕೊಡ್ಲೇ ಇಲ್ಲ ಅಲ್ರಿ ಅಂದ್ರು. ಅವ ಗುರುಗ್ ಸಿಟ್ಟು ಬಂದು ಏನು ಕೊಡ್ಬೇಕು, ಆ ಮೂಲೆಗೆ ಒಂದು ಕತ್ತೆ ಮರಿ ಐತಿ ಹೊಯ್ ಅಂದ. ಇವ ಶಿಷ್ಯ ಅಂದ, ಗುರು ಏನ್ ಹೇಳ್ತಾರ ಅದೇ ಆ ಕತ್ತೆ ಮರಿ ತಗೊಂಡು ಹೊಂಟ್ಬಿಟ್ಟ. ರಾತ್ರಿ ಹೊಂಟ, 3 ದಿವಸ ಆಯ್ತು, 4 ದಿವಸ ಆಯ್ತು, 5 ದಿವಸ ಆಯ್ತು, ಒಂದು ವಾರ ಆಯ್ತು. ಒಂದು ವಾರ ಆದ್ಮೇಲೆ ಹಿಂಗೇ ನಡ್ಕೋತ ಹೋಗ್ತಿದ್ದಂಗ ಕತ್ತೆ ಮರಿ ಇವ ದಣದಿತ್ತು, ಕತ್ತೆ ಮರಿ ಸತ್ತೋಗಿ ಬಿಡ್ತು. ಸತ್ತೋದ ಕೂಡಲೇ ಗುರು ಕೊಟ್ಟಿದ್ದ ಕತ್ತೆ ಮರಿ ಅಂತೇಳಿ ಒಂದಿಷ್ಟು ತೋಡಿ ಮಣ್ಣು ಮುಚ್ಚಿ ಅದಕ್ಕೆ ಅರಿಶಿನ ಕುಂಕುಮ ಹಾಕಿ ಹೂ ಹಾಕಿ, ಇವನಿಗೂ ಕಾವಿ ಬಟ್ಟೆ ಇತ್ತು, ಸುಮ್ಮನಗ ಕತ್ತೆ ಗದ್ದಿಗೆ ಪಕ್ಕದಲ್ಲಿ ಕೂತ್ಕೊಂಡ. ಹೋಗೋರು ಬರೋರು ನೋಡಿದ್ರು, ಓಹೋ ಸ್ವಾಮಿ ಗದ್ದಿಗೆ ಅಂತ 10 ರೂಪಾಯಿ ಇಟ್ರು. ಇವ ಮೌನ ಕುಂತ.
ಏನು ಮಾಡ್ದವ? ಹಾ ಪವರ್ ಅದ, ಕತ್ತೆ ಮರಿದು ಅಂದವ. ಕತ್ತೆ ಮರಿದು ಪವರ್ ಅದ ಅಂದ. 10 ಹೋಗಿ 100 ಬಿತ್ತು, 100 ಹೋಗಿ 1000 ಆಯ್ತದು, 1000 ಹೋಗಿ 5000 ಆಯ್ತು. ಗಪ್ ಚಿಪ್ ಮಾತಾಡ್ಲಿಲ್ಲ ಅವ. ಏನು ಗದ್ಗೆಗೆ ಮಾರ್ಬಲ್ ಹಾಕ್ಸದ, ದೊಡ್ಡ ದೇವಸ್ಥಾನ ಕಟ್ಟದ, ತೇರ್ ತಂದ, ಊರ್ ಮಂದಿ ಊದೋದೇನು, ಬಾರ್ಸೋದೇನು, ರೊಕ್ಕ ಎಬ್ಸೋದೇನು, ಸ್ವಾಮಿ ವೈಭವ ಏನು, ಕೈಯಾಗ ಉಂಗುರ ಏನು, ರೇಷ್ಮೆ ಶಾಲೇನು ಸ್ವಾಮಿದು ನಡೆದಿತ್ತು. ತಿಳಿತಿಲ್ಲ, ನಡೆದಿತ್ತು. ಏನು ತೇರ ಹೇಳೋದು ಬಿಟ್ರು ಊರ್ನವರೆಲ್ಲ ಸೇರಿ. ನಾಗಯ್ಯನ ಮಾತು ಏನು ಕೇಳ್ತಿ? ನಾಗಯ್ಯ ಹಿಂಗಿದ್ದವನು ಹಿಂಗಾಗಿ ಬಿಟ್ಟ. ಅವನ್ ಯಾರನ್ನಾರು ಮಾತಾಡ್ಸಕ್ ಹೋದ್ರೆ ಗುರಣ್ಣ ಮಾತಾಡ್ಸಕ್ ಹೋಗ್ತಾನೆ, ಏನ್ರಿ ಅಪ್ಪ ಹ್ಞೂ ಅಂತಾನ. ಹಂಗಾಗಿ ಬಿಟ್ಟ. ಸುಮ್ಮನ ಈ ತೇರಿನ ಸುದ್ದಿ ಗುರುಗಳಿಗೆ ಮುಡ್ತು. ಯಾರಿಗೆ? ಆ ಗುರುಗಳಲ್ಲಿ ಮುಟ್ಟಿದ ಕೂಡಲೇ ಗುರುಗಳಂದ್ರು, ಅಲ್ಲ ಅಲ್ಲ ಮಗನ, ಇವ ನನ್ನ ಮುಂದೆ ಇವ ದೊಡ್ಡವನಾಗ್ಯಾನ. ಅವ ಅಲ್ಲಿಂದ ಕಾರ್ ತಗೊಂಡು ಬಂದ ಗುರು. ಗುರು ಬಂದ ಕೂಡಲೇ ಇವ ಸಾಷ್ಟಾಂಗ ಹಾಕಿದ. ಯಪ್ಪ ಏನೊಂದು ನಿನ್ನ ಕೃಪೆ ಅಂದ. ಏನಂದವ? ನಿನ್ನ ಕೃಪೆ. ಹೌದೇನ ನಿನ್ನ ಕೃಪೆ ಏನದು? ಏನಿಲ್ಲ, ನೀ ಬರೋಗ ಒಂದು ಕತ್ತೆ ಮರಿ ಕೊಟ್ಟಿದ್ಯಲ್ಲ, ರಾತ್ರಿ ಸತ್ತೋಯ್ತು, ಮಣ್ಣು ಮಾಡಿ ಬೆಳಗ್ಗೆ ಸುಮ್ಮನೆ ನಿನ್ನ ನೆನಪಿಸ್ಕೊಂಡು ತಲೆ ಕೊಟ್ಟು ಕುಂತ್ರ ಎಷ್ಟು ನಡ್ದದ್ ನೋಡಿದು ಅಂದ. ಆವಾಗ ಗುರು ಅಂದ, ನಮ್ಮ ಮಠದಾಗ ಜಾತ್ರೆ ನಡೀತದಲ್ಲ, ಯಾರ್ದು ಗೊತ್ತೇನೋ, ಇವ್ರು ಉಂಡು ಅಂದವ. ಗುರು ಏನ್ ಹೇಳದ? ನಮ್ಮ ಮಠದಾಗ ತೇರ್ ನಡ್ದದಲ್ಲ, ಈ ಕತ್ತೆವ್ ರೌಂದು ಅಂದವ. ತಿಳಿತಿಲ್ಲ? ಸುಮ್ಮನೆ ಈ ಜಗತ್ತಿನಲ್ಲಿ ದಾರಿಯಾಗ ಒಂದಿಷ್ಟು ಮಣ್ಣು ಹಾಕಿ ಒಂದು ಬಟ್ಟೆ ಹಾಕಿ ಸುಮ್ಮನೆ ಇಟ್ಟುಬಿಟ್ರೆ ರೊಕ್ಕ ಉಡ್ತದೆ ಈ ದೇಶದಲ್ಲಿ. ನಿಮ್ಮನ್ನು ನೀವು ಅರ್ಥಕೊಳ್ಳುವ ಶಕ್ತಿ ಬರಲಿಲ್ಲ ಅಂದರೆ ಯಾವಾಗ ಜಗತ್ತು ಉದ್ಧಾರ ಆದೀತು ಅನ್ನತಕ್ಕಂಥದ್ದನ್ನು ಅರ್ಥ ಮಾಡಿಕೊಳ್ಳಬೇಕಾಗಿರ್ತಕ್ಕಂಥವ್ರು ನೀವು.